ಎಲ್ಲರಿಗೂ ನಮಸ್ಕಾರ. ನನ್ನ ಮಿನಿ ವ್ಲಾಗ್ಗೆ ಸ್ವಾಗತ. ತುಂಬ ಜನಕ್ಕೆ ಈ ಉರುಳಿ ಬಗ್ಗೆ ಗೊತ್ತಿರುತ್ತೆ. ತಾಮ್ರದ ಬಟ್ಟಲಾಕಾರ ಇರೋ ಹುರುಳಿಯಲ್ಲಿ ಹೂವಿನ ಅಲಂಕಾರ ಮಾಡಿಟ್ಟು ಮೇನ್ ಡೋರ್ ಹತ್ರ ಇಡ್ತಾರೆ. ಅದನ್ನ ಇಡೋಕ್ಕಾಗಿಲ್ಲ ಅಂದರೆ ನಿಮಗೆ ಈ ಥರ ಒಂದು ತಾಮ್ರದ ಚೊಂಬು ತೊಗೊಂಡು ಅದಕ್ಕೆ ನೀರು ತುಂಬಿಸಿ ಅರಿಶಿನ, ಕುಂಕುಮ, ಗಂಧ ಎಲ್ಲ ಇಟ್ಟು ಅದಕ್ಕೆ ಸ್ವಲ್ಪ ಜಾವತ್ ಪೌಡರು, ಪಚ್ಚಕರ್ಪೂರ, ಒಂದು ಹೂವನ್ನು ಇಟ್ಟು ಮುಖ್ಯ ದ್ವಾರದ ಬಳಿ ಇಡುವುದರಿಂದ ಮನೆಯೊಳಗೆ ನೆಗೆಟಿವ್ ಎನರ್ಜಿ ಎಂಟರ್ ಆಗಲ್ಲ, ಜೊತೆಗೆ ಪಾಸಿಟಿವ್ ಎನರ್ಜಿ ಇರುತ್ತೆ, ಶಾಂತಿ ಮತ್ತು ಸಮೃದ್ಧಿ ನೆಲೆಸುತ್ತೆ ಅಂತ ಹೇಳ್ತಾರೆ. ವಾಸ್ತು ಪ್ರಕಾರ ನೋಡೋದಾದರೆ ಹಲವಾರು ಆಧ್ಯಾತ್ಮಿಕ ಪ್ರಯೋಜನಗಳನ್ನ ಹೊಂದಿದೆ. ಜೊತೆಗೆ ಹೂಗಳು ಮತ್ತು ನೀರಿನ ಸಂಯೋಜನೆಯಿಂದ ನೆಗೆಟಿವ್ ಎನರ್ಜಿನ ಹೀರ್ಕೊಂಡು ಒಂದು ಒಳ್ಳೆ ಪಾಸಿಟಿವ್ ಶಕ್ತಿಯನ್ನು ಸೆಳೆಯುತ್ತೆ ಅಂತಲೂ ಕೂಡ ಹೇಳ್ತಾರೆ. ಮತ್ತು ಮನೆಯನ್ನು ಪ್ರವೇಶಿಸುವಾಗ ಶುಭ ಮತ್ತು ಮಂಗಳಕರ ವಾತಾವರಣವನ್ನು ಸೃಷ್ಟಿಸುತ್ತೆ. ವಾಸ್ತು ಪ್ರಕಾರ ಮುಖ್ಯ ದ್ವಾರದ ಬಳಿ ಈ ಥರ ಇಡೋದ್ರಿಂದ ಆರೋಗ್ಯ, ಸಂಪತ್ತು, ಸಮೃದ್ಧಿಯನ್ನು ಆಕರ್ಷಿಸಬಹುದು.